ಸ್ವಾರಸ್ಯಕರ ಸಂಗತಿಗಳ ಬಗ್ಗೆ ನಾವು ಭಾಷಣ ಮಾಲಿಕೆ ನಡ್ಸ್ಕೊಂಡ್ ಬಂದಿದ್ದೀವಿ. ಅದನ್ನ ಶ್ರೀನಿವಾಸ್ ಪ್ರಸಾದ್ ಅವರೇ ನಡ್ಸ್ಕೊಡ್ತಾ ಇದ್ದಾರೆ. ಅದನ್ನು ಮುಂದುವರಿಸ್ಬೇಕು ಅಂತ ನಾನು ಕೇಳ್ಕೊಂಡು ವೇದಿಕೆಯನ್ನ ಅವ್ರಿಗೆ ಬಿಟ್ಕೊಡ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ವ್ಯಾಸಂ ವಸಿಷ್ಠನ ಪಾರ್ಥಂ ಶಕ್ತಿ ಪೌತ್ರಮ ಕಲ್ಮಶಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ವ್ಯಾಸಾಯ ವಿಷ್ಣು ರೂಪಾಯ ವ್ಯಾಸರೂಪಾಯ ವಿಷ್ಣುವೇ ನಮೋ ವೈ ಬ್ರಹ್ಮನಿಧಿಯೇ ವಾಸಿಷ್ಠಾಯ ನಮೋ ನಮಃ. ಈ ಗುರುಪೂರ್ಣಿಮೆ ಮೊನ್ನೆ ಅಷ್ಟೇ ಆಯ್ತು. ವ್ಯಾಸರ ಈ ಗುರುಪೂರ್ಣಿಮೆಯನ್ನ ನಾವು ವ್ಯಾಸರಿಗೋಸ್ಕರ ಮೀಸಲಿಟ್ಟಿದ್ದೇವೆ. ಮಹಾನ್ ಗುರುಗಳಾದಂತ ಅವರಿಗೆ ನಮ್ಮ ಪ್ರಣಾಮಗಳನ್ನೆಲ್ಲ ಸಲ್ಲಿಸ್ತಾ ಇವತ್ತಿನ ಸಭೆಯನ್ನ ಪ್ರಾರಂಭ ಮಾಡೋಣ. DVG ಅವರ ಕಗ್ಗ ದೊಂದಿಗೆ ಇವತ್ತು ಎಷ್ಟೊಂದು ಕಾರ್ಯಕ್ರಮಗಳು ಹಮ್ಮಿಕೊಂಡಿದೀವಿ. DVG ಕೂಡ ಒಬ್ಬ ಮಹಾನ್ ಗುರುಗಳಾಗಿನೇ ನಮ್ಮ ಮುಂದೆ ನಿಲ್ತಾರೆ. ಅವರೇ ಒಂದು ಕಗ್ಗದಲ್ಲಿ ಹೇಳೋ ತರ ನಿನಗೆ ನೀನೇ ಗುರುವು ಮಂಕುತಿಮ್ಮ ಅಂತ. ಅಂದ್ರೆ ಎಷ್ಟೊಂದು ನಮ್ಗೆ ಮಹಾನ್ ಗುರುಗಳ ಈ ದರ್ಶನ ಮಾತ್ರ ಸಿಗುತ್ತೆ ಎಷ್ಟೊಂದ್ ಬಾರಿ, ಆದ್ರೆ ಆ ದರ್ಶನವನ್ನ ಅಥವಾ ಅದರ ಜ್ಞಾನವನ್ನ ಹೇಗೆ ಅರ್ಥ ಮಾಡ್ಕೊಳ್ಬೇಕು ಅನ್ನೋ ಒಂದು ಮಾರ್ಗವನ್ನ ನಾವು ಬಹುಶಃ ನಾವು ಕಂಡ್ಕೊಳ್ಬೇಕಾಗತ್ತೆ. ಅಥವಾ ಕೆಲವು ಯಾರೋ ಒಬ್ರಿಗೆ ಅಂತಹ ಗುರುಗಳ ಮಾರ್ಗದರ್ಶನ ಸಿಗುತ್ತೆ. ಆದ್ರಿಂದ ನಿನಗೆ ನೀನೇ ಗುರು ಆಗು, ನಿನಗ್ ನೀನೇ ದಾರಿಯನ್ನ ಕಂಡು ಹಿಡ್ಕೋ ಅಂತ ಮಾನ್ಯ ಗುಂಡಪ್ಪನವರು ಹೇಳ್ತಾರೆ. ಅವ್ರಿಗೂ ಕೂಡ ಒಂದು ನಮ್ಮ ನಮನವನ್ನ ಸಲ್ಲಿಸ್ತಾ ಇವತ್ತಿನ ಈ ವಿಶ್ವಾಮಿತ್ರ ಅವರು ಕೂಡ ಒಬ್ಬ ಮಹಾನ್ ಗುರುಗಳು. ಆ ವಿಶ್ವಾಮಿತ್ರರು ನಮ್ಮ ಭಾರತೀಯ ಪರಂಪರೆಯಲ್ಲಿ ಮೂರು ಜನಗಳಿಗೆ ತುಂಬಾ ದೊಡ್ಡ ಮಹತ್ವವನ್ನು ಕೊಡ್ತೀವಿ. ಒಬ್ರು ವ್ಯಾಸರು, ಮತ್ತೊಬ್ರು ವಾಲ್ಮೀಕಿಗಳು, ಮತ್ತೊಬ್ರು ಕಾಳಿದಾಸ. ಈ ಮೂರು ಮಹಾನ್ ಚೇತನಗಳು, ಮೂರು ಮಹಾನ್ ಕವಿಗಳ ಇಲ್ಲಿ ನಾವು ನೆನಪಿಸ್ಕೊಳ್ಳೋದು ಈ ಗುರು ಪೂರ್ಣಿಮೆಗೆ ಒಂದು ಮಹತ್ತರವಾದಂತ ಒಂದು ಇವರನ್ನ ಜ್ಞಾಪಿಸ್ಕೊಳ್ಳೋದು ಗುರು ಪೂರ್ಣಿಮೆಗೆ ಪರಿಪೂರ್ಣತೆಯನ್ನ ನನಗೆ ತಂದು ಕೊಡುತ್ತೆ ಅಂತ ನನ್ನ ಒಂದು ನಂಬಿಕೆ. ಯಾಕಂದ್ರೆ ವ್ಯಾಸರು ಕೊಟ್ಟಂತಹ ಮಹಾಭಾರತ ಅಥವಾ ಭಾಗವತ ಒಂದು ರೀತಿಯಾಗಿ ನಮ್ಗೆ ದಾರಿಯನ್ನ ತೋರಿಸ್ಕೊಡ್ತು ಈ ಹಲವಾರು ದರ್ಶನಗಳಿಗೆ, ನೀತಿಶಾಸ್ತ್ರಗಳಿಗೆ. ಅದೇ ರೀತಿಯಾದಂತ ವಾಲ್ಮೀಕಿಯ ರಾಮಾಯಣ ಜೀವನದ ಆದರ್ಶಗಳನ್ನ ನಮಗೆ ತೋರಿಸ್ಕೊಡ್ತು. ಅದೇ ರೀತಿಯಾಗಿ ಮುಂದೆ ಬಂದಂತ ಕಾಳಿದಾಸನ ಹಲವಾರು ಕಾವ್ಯಗಳು, ನಾಟಕಗಳು ಕೂಡ ನಮ್ಗೆ ಜೀವನ ದರ್ಶನವನ್ನ, ಜೀವನ ಆನಂದವನ್ನ ತೋರಿಸ್ಕೊಡ್ತು. ಆದ್ರಿಂದ ಈ ಮೂರು ಮಹಾನ್ ದಾರ್ಶನಿಕರಿಗೆ ನಮ್ಮ ನಮನಗಳನ್ನ ಸಲ್ಲಿಸ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ವಿಶ್ವಾಮಿತ್ರ ಕಥಾಭಾಗ ಆರನೇದು.
ರಾಮಾಯಣದ ಈ ರಾಮಾಯಣದ ಸ್ವಾರಸ್ಯಗಳ ಈ ಮಾಲಿಕೆಯಲ್ಲಿ ಅಥವಾ ರಾಮಾಯಣದಲ್ಲೇ ಕೂಡ ಒಬ್ಬ ಮುನಿಯ ಕಥೆ ಇಷ್ಟು ದೀರ್ಘವಾಗಿ ಬಹುಶಃ ಈ ಬಾಲಕಾಂಡದಲ್ಲಿ ಬಂದಷ್ಟು ಮತ್ತೆ ಯಾವ ಕಾಂಡದಲ್ಲೂ ಬರಲ್ಲ. ಬಹಳಷ್ಟು ಪ್ರಾಶಸ್ತ್ಯವನ್ನ ವಾಲ್ಮೀಕಿಗಳು ವಿಶ್ವಾಮಿತ್ರರಿಗೆ ಕೊಟ್ಟು ಮಾಡಿದ್ದಾರೆ. ಯಾಕಂದ್ರೆ ಆ ರಾಮನನ್ನ ರಾಮನಾಗಿ ರೂಪಿಸಿದಂತವರು ವಿಶ್ವಾಮಿತ್ರರು, ಅವರು ಒಬ್ಬ ಮಹಾನ್ ಗುರುಗಳು ಆದ್ರು. ಆದ್ರಿಂದ ಆ ವಿಶ್ವಾಮಿತ್ರರ ಈ ಕಥಾಭಾಗ ರಾಮಾಯಣಕ್ಕೆ ತುಂಬಾ ಒಂದು ಅಮೂಲ್ಯವಾದಂತ ಭಾಗ. ಅದನ್ನ ನಾವು ನೋಡ್ಲೇಬೇಕಾಗತ್ತೆ ಆ ಹಲವಾರು ಘಟನೆಗಳನ್ನ. ಆ ಮಹಾನ್ ವಾಲ್ಮೀಕಿಯವ್ರನ್ನ ಮತ್ತೊಮ್ಮೆ ನಾವು ಜ್ಞಾಪಿಸ್ಕೊಳ್ತಾ, ಕಳೆದ ಸಂಚಿಕೆಯಲ್ಲಿ ವಿಶ್ವಾಮಿತ್ರರು ತ್ರಿಶಂಕು ಸ್ವರ್ಗವನ್ನ ಕಟ್ಟಿದ್ದು, ಅಲ್ಲಿ ತ್ರಿಶಂಕು ಯಾವಾಗ್ಲೂ ತಲೆ ಕೆಳಗಾಗಿ ಪ್ರಕಾಶಿಸ್ತಾ ನಿಂತಿದ್ದು, ಅಂದ್ರೆ ನಮ್ಮ ಈ ವ್ಯೋಮ ಏನಿದೆ ಅದರಿಂದ ಆಚೆಗೆ ಆ ತ್ರಿಶಂಕು ಸ್ವರ್ಗ ಇದೆ ಅಥವಾ ತ್ರಿಶಂಕು ಮಂಡಲ ಇದೆ, ಅವನ ಸುತ್ತ ನಕ್ಷತ್ರಗಳ ಸುತ್ತ ಇರುತ್ತೆ ಅಂತ ಎಲ್ಲ ಅವರು ಸಂಕಲ್ಪ ಮಾಡಿದ್ದು. ಅದಕ್ಕೆ ಅನುಮೋದನೆಯನ್ನ ನಮ್ಮ ದೇವತೆಗಳೆಲ್ಲ ಕೊಟ್ಟು ಅಭಯವನ್ನ ಕೊಟ್ಟು ಹೋಗ್ತಾರೆ. ಆದ್ರ ಮುಂದುವರೆದ ಭಾಗವಾಗಿ ವಿಶ್ವಾಮಿತ್ರರು ಯೋಚನೆ ಮಾಡ್ತಾರೆ, ಛೆ, ಎಂತ ಕೆಲ್ಸ ಆಗೋಯ್ತು, ಇಲ್ಲೆಲ್ಲ ನನ್ನ ತಪಸ್ಸೆಲ್ಲ ವ್ಯರ್ಥ ಆಗೋಯ್ತು, ಎಂಥ ದೊಡ್ಡ ವಿಘ್ನ ಬಂದ್ಬಿಡ್ತು, ನಾನು ಸಂಕಲ್ಪ ಮಾಡಿ ತಪಸ್ಸಿಗೆ ಕೂತಿದ್ದೆ, ಆದ್ರೆ ದೊಡ್ಡ ವಿಘ್ನ ಬಂದ್ಬಿಡ್ತು, ಆದ್ರಿಂದ ಇಲ್ಲಿ ಇರೋದೇ ಬೇಡ, ಅಂದ್ರೆ ಅಲ್ಲಿ ತನಕ ದಕ್ಷಿಣಕ್ಕಿರ್ತಾರೆ, ಇಲ್ಲಿ ಇರೋದೇ ಬೇಡ, ನಾನು ಮುಂದೆ ಎಲ್ಲಾದ್ರೂ ಬೇರೆ ಕಡೆ ಹೋಗಿ ನನ್ನ ಈ ಸಂಕಲ್ಪವನ್ನು ಮುಂದುವರಿಸ್ತೇನೆ, ತಪಸ್ಸನ್ನ ಆಚರಿಸ್ತೇನೆ ಅಂತ ಹೇಳಿ ಅವರು ಪುಷ್ಕರ ತೀರ್ಥಕ್ಕೆ ಹೋಗ್ಬೇಕು ಅಂತ ನಿರ್ಧಾರ ಮಾಡ್ತಾರೆ. ಅದಕ್ಕಾಗಿ ಅವರು ಪಶ್ಚಿಮ ದಿಕ್ಕಿಗೆ, ಅಂದ್ರೆ ನಮ್ಮ ಭಾರತದ ಅಖಂಡವಾದ ಭಾರತದ ಒಂದು ನಕ್ಷೆಯನ್ನ ನೋಡಿದ್ರೆ ಪುಷ್ಕರ ನಮ್ಮ ಪಶ್ಚಿಮ ದಿಕ್ಕಿಗೆ ಬರೋದು. ಆ ರಾಜಸ್ಥಾನ, ಈಗಿನ ರಾಜಸ್ಥಾನ ಏನು ಅಜ್ಮೇರ್ ಹತ್ರ ಇದೆಯಲ್ಲ ಪುಷ್ಕರ ತೀರ್ಥ, ಅಲ್ಲಿ ತುಂಬಾ ವಿಶಾಲವಾದಂತ ಕಾಡುಗಳಿರ್ತಕ್ಕಂತ ಆ ಕ್ಷೇತ್ರಕ್ಕೆ ನಾನು ಅಲ್ಲಿ ಹೋಗಿ ಅಲ್ಲಿ ನಾನು ತಪಸ್ಸು ಮಾಡ್ತೀನಿ ಅಂತ ಹೇಳ್ತಾನೆ. ಅಲ್ಲಿ ಪುಷ್ಕರ ಕ್ಷೇತ್ರದ ಇನ್ನೊಂದು ದೊಡ್ಡ ಮಹಾತ್ಮೆ ಏನಪ್ಪಾ ಅಂತಂದ್ರೆ, ಅದು ರಾಮಾಯಣ ಮತ್ತು ಮಹಾಭಾರತ ಎರಡೂ ಕಾಲದಲ್ಲಿ ಕೂಡ ಅದರ ಪ್ರಸ್ತಾವನೆ ಬರುತ್ತೆ. ಬಲರಾಮ ಯಾವಾಗ ಯಾತ್ರೆಗೆ ಹೋಗ್ತಾನೆ ಅಲ್ಲಿ ಕೂಡ ಆ ಪುಷ್ಕರ ತೀರ್ಥದ ಕಡೆಗೆ ಅವನು ಹೋಗ್ತಾನೆ, ಗುಜರಾತಿಂದ ರಾಜಸ್ಥಾನದ ಕಡೆಗೆ ಅವನ ತೀರ್ಥಯಾತ್ರೆಯಲ್ಲಿ. ಅದು ಅಲ್ಲದೆ ಪುಷ್ಕರ ತೀರ್ಥಕ್ಕೆ ಅಲ್ಲಿ ಬ್ರಹ್ಮ ತಪಸ್ ಮಾಡಿದ್ದು ಅಂತ ಕೂಡ ನಮ್ಗೆ ನಾವೆಲ್ಲ ತಿಳ್ಕೊಂಡಿದೀವಿ. ಅಲ್ಲಿ ಹಲವಾರು ಮುನಿಗಳಿದ್ರು ಅಂತ ಗೊತ್ತು. ಒಟ್ಟಿನಲ್ಲಿ ನಮ್ಗೆ ಪುಷ್ಕರ ತೀರ್ಥ ಅನ್ನೋದು ಒಂದು ಪವಿತ್ರವಾದ ಸ್ಥಾನ. ಅಲ್ಲಿ ಕಾರ್ತಿಕ ಮಾಸದ ಹುಣ್ಣಿಮೆ ದಿವಸ ಒಂದು ಸ್ನಾನಕ್ಕೆ ತುಂಬಾ ಮಹತ್ವ ಇದೆ. ಅದು ಎಲ್ಲಿ ಅಂತಂದ್ರೆ, ಬಹುಶಃ ಅದು ಮುಂಚೆ ಸರಸ್ವತಿ ನದಿ ಕೂಡ ಅಲ್ಲಿ ಒಂದಿಷ್ಟು ಬರ್ತಾ ಇತ್ತು, ಅಲ್ಲಿಂದ ಒಂದು ಸರಸ್ವತಿಯ ಉಪನದಿಗಳು ಅಲ್ಲಿ ಬರ್ತಾ ಇತ್ತು ಅಂತ ಹೇಳ್ತಾರೆ. ಅದು ಆ ತೀರ್ಥಕ್ಕೆ ಅದು ಹೆಚ್ಚಾಗಿ ಈ ಅರಾವಳಿ ಪರ್ವತ ಶ್ರೇಣಿ ಇದೆ, ಅಲ್ಲಿ ಬಿದ್ದಂತ ಮಳೆ ಕೆಳಗಡೆ ಬಂದು ಆ ತಪ್ಪಲಿನಲ್ಲಿ ನೀರು ಶೇಖರಣೆ ಆಗಿ ಅದು ದೊಡ್ಡ ಲೇಕ್ ಆಗಿದೆ ಅಥವಾ ಒಂದು ಸರೋವರ ತರ ಆಗಿದೆ, ಪುಷ್ಕರ ತೀರ್ಥ ಆಗಿದೆ. ಅದ್ರ ಜೊತೆ ಜೊತೆಗೆ ಅಲ್ಲಿ ಯಾವುದೋ ಒಂದು ಸಣ್ಣ ನದಿಗಳು ಕೂಡ ಬಂದು ಆ ತೀರ್ಥಕ್ಕೆ ಸೇರ್ಕೊಳ್ಳುತ್ತವೆ. ಅದರಿಂದ ಅದು ಸರಸ್ವತಿಯ ಉಪನದಿ ಕೂಡ ಆಗಿತ್ತು. ಆ ಸರಸ್ವತಿ ನದಿನೇ ಅಲ್ಲಿ ಸೇರುತ್ತೆ ಅಂತ ಒಂದು ನಂಬಿಕೆ ಇದೆ. ಆದ್ರಿಂದ ಅದು ಒಟ್ಟಿನಲ್ಲಿ ಪವಿತ್ರವಾದ ಉತ್ತಮವಾದ ಕ್ಷೇತ್ರ, ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾರೆ. ಅಲ್ಲಿ ಒಂದು ತಮ್ಮ ಒಂದು ಪುಟ್ಟದಾದ ಆಶ್ರಮವನ್ನು ಸ್ಥಾಪನೆ ಮಾಡಿ ಅಲ್ಲಿ ಮತ್ತೆ ಸಂಕಲ್ಪವನ್ನ ತಗೊಂಡು ತಪಸ್ಸಿಗೆ ಕೂತ್ಕೋತಾರೆ. ಅಷ್ಟರಲ್ಲಿ ಅಯೋಧ್ಯೆಯಲ್ಲಿ ಒಬ್ಬ ಮಹಾರಾಜ ಇರ್ತಾನೆ, ಅವನ ಹೆಸರು ಅಂಬರೀಷ. ಅವನು ಒಂದು ಯಾಗ ಮಾಡ್ತಾನೆ. ಅಲ್ಲಿ ಯಾವ ಯಾಗ ಮಾಡ್ತಾನೆ ಅಂತ ಗೊತ್ತಿಲ್ಲ. ಆಗಿನ ಇದ್ರಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಯಜ್ಞ ಪಶು ಅಂತ ಇರುತ್ತೆ. ಯಜ್ಞ ಆದ್ಮೇಲೆ ಆ ಪಶುವನ್ನ ಬಲಿ ಕೊಟ್ಟು ಆ ದೇವತೆಗಳಿಗೆ ಆಹ್ವಾನ ಕೊಟ್ಟು ಅದರಿಂದ ಅವ್ರಿಗೆ ಆ ಹವಿಸ್ಸನ್ನು ಕೊಡುವಂತ ಒಂದು ಪದ್ಧತಿ. ಅದೇನಾಗತ್ತೆ ಅಂದ್ರೆ ಆ ಯಜ್ಞ ಪಶು ಅಂತ ಏನಿರುತ್ತೆ, ಆ ಯಜ್ಞ ಪಶು ಕಾಣೆ ಆಗ್ಬಿಡುತ್ತೆ ಅಥವಾ ಕಳವಾಗ್ಬಿಡುತ್ತೆ. ಅದನ್ನ ಕದ್ದೋನ್ ಮತ್ತೆ ಯಾರು ಅಲ್ಲ, ಇಂದ್ರ ಕದ್ಕೊಂಡು ಹೋಗ್ಬಿಡ್ತಾನೆ. ಮತ್ತೊಂದೇನಪ್ಪಾ ಅಂದ್ರೆ ಇದೇ ಅಂಬರೀಷ ಕೂಡ ಹರಿಶ್ಚಂದ್ರ ಅಂತ ಕೂಡ ಹೇಳ್ತಾರೆ. ಹರಿಶ್ಚಂದ್ರ ಮತ್ತೆ ಅಂಬರೀಷ ಇಲ್ಲಿ ಸೇಮ್. ಒಂದೇ ಒಂದು ನನಗೆ ತುಂಬಾ ಆಶ್ಚರ್ಯ ಆಗಿದ್ದಂದ್ರೆ, ನಾವು ಓದಂತ ಹರಿಶ್ಚಂದ್ರನ ಕಥೆ, ಇಲ್ಲಿ ರಾಮಾಯಣದಲ್ಲಿ ಬರ್ತಕ್ಕಂತ ಈ ಅಂಬರೀಷ ಅಥವಾ ಹರಿಶ್ಚಂದ್ರನ ಕಥೆ ತುಂಬಾ ವಿಭಿನ್ನವಾಗಿದೆ. ಅದು ನನಗೆ ಕಾಲಾಂತರಗಳಲ್ಲಿ ಬಹುಶಃ ಆ ಹರಿಶ್ಚಂದ್ರನ ಕಥೆ ಬಹಳಷ್ಟು ಬೇರ್ಪಡೆ ಆಗಿ ಹೋಯ್ತು ಅಥವಾ ಬಹಳಷ್ಟು ಅದಕ್ಕೆ ಬದಲಾವಣೆ ಆಯ್ತು ಅಂತ ನನಗೆ ಒಂದು ಅನಿಸ್ತಾ ಇದೆ. ಇವಾಗ ಯಜ್ಞ ಪಶು ಕಳುವಾಗ್ಬಿಟ್ಟಿದೆ. ಅಂಬರೀಷ ಕೇಳ್ತಾನೆ ಅವರ ಪುರೋಹಿತರಿಗೆ, ಏನ್ ಮಾಡೋದು ಈ ತರ ಆಗ್ಬಿಟ್ಟಿದೆಯಲ್ಲ ಅಂತ. ಅಯ್ಯೋ, ನನ್ನ ಯಜ್ಞ ಪಶು ಕಳುವಾಗಿದೆ ಅಂದ್ರೆ ಅದು ತುಂಬಾ ದೊಡ್ಡ ಮಿಸ್ಟೇಕ್ ನಮ್ಮ ಯಾಗದಲ್ಲಿ, ಅದು ಆಗೋಕ್ ಸಾಧ್ಯನೇ ಇಲ್ಲ. ಆದ್ರಿಂದ ಅದನ್ನ ಹುಡ್ಕೊಂಬ, ಅದೇನಾದ್ರೂ ನಿಂಗೆ ಸಿಗ್ಲಿಲ್ಲ ಅಂದ್ರೆ ನೀನು ಮಾನವನನ್ನ ಬಲಿ ಕೊಡ್ಬೇಕಾಗತ್ತೆ, ಮಾನವ ಪಶು ಆಗಿ ಅಲ್ಲಿ ಯಜ್ಞಕ್ಕೆ ಬಲಿ ಆಗ್ಬೇಕಾಗತ್ತೆ ಅಂತ ಹೇಳ್ತಾರೆ. ಅಂಬರೀಷ ಬಹಳಷ್ಟು ಕಡೆ ಹುಡುಕ್ಸ್ತಾನೆ, ಯಜ್ಞ ಪಶು ಸಿಗೋಲ್ಲ. ಯಾಕಂದ್ರೆ ಅದನ್ನ ಇಂದ್ರ ಕದ್ಕೊಂಡೋಗಿ ಇಂದ್ರಲೋಕದಲ್ಲೆಲ್ಲ ಬಚ್ಚಿಟ್ಬಿಟ್ಟಿದೆ. ಆಗ ಅವನಿಗೆ ಬೇರೆ ಯಾವ್ದು ದಾರಿ ಕಾಣದೆ, ದಿಕ್ ಕಾಣದೆ ಅಂಬರೀಷ ಏನ್ ಮಾಡ್ತಾನೆ, ಎಲ್ಲಾ ಕಡೆ ಅವನೇ ಅಲಿತಾನೆ, ಎಲ್ಲಾ ಕಡೆ ಅಲಿಸ್ತಾನೆ. ಯಾರಾದ್ರೂ ಒಬ್ಬ ಮನುಷ್ಯ ನನ್ನ ವಿಕ್ರಯ ಮಾಡ್ಕೊಳ್ಳಿಕ್ಕೆ ದುಡ್ಡು ಕೊಟ್ಟು ಅವನನ್ನ ಕೊಂಡುಕೊಂಡು ಅವನನ್ನ ಯಜ್ಞ ಪಶುವಾಗಿ ಮಾಡೋಣ ಅಂತ ಹಲವಾರು ಕಡೆ ಹುಡುಕ್ತಾ ಇರ್ತಾನೆ. ಹೀಗೆ ಹುಡುಕ್ತಾ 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 ಬಂದಾಗ ಒಂದು ಭೃಗುತುಂಗ ಅಂತ ಒಂದು ಪರ್ವತ ಶ್ರೇಣಿ ಇರುತ್ತೆ, ಭೃಗುತುಂಗ ಪರ್ವತ ಇರುತ್ತೆ, ಅಲ್ಲಿ ಬರ್ತಾನೆ. ಅಲ್ಲಿ ಒಬ್ಬ ಋಷಿ ಇರ್ತಾನೆ, ಮಹರ್ಷಿ ಅವನು, ಬ್ರಹ್ಮ ಋಷಿ ಅಂತ ಕೂಡ ಹೇಳ್ತಾರೆ. ಋಷಿಕ ಅಂತ. ಅವನು ಯಾರು? ಋಷಿಕ. ಋಷಿಕ ಸತ್ಯವತಿಯ ಗಂಡ. ಸತ್ಯವತಿ ಯಾರು? ನಮ್ಮ ಕೌಶಿಕ ಅಥವಾ ವಿಶ್ವಾಮಿತ್ರರ ಅಕ್ಕ, ಅವ್ರ ಭಾವ ಋಷಿಕ ಮುನಿ ಇರ್ತಾನೆ. ಅವನು ಭಾರ್ಗವ ಕುಲದವನು. ಅವನ ಮಗನೇ ಜಮದಗ್ನಿ. ಅವನ ಮಗ ಜಮದಗ್ನಿ. ಆದ್ರಿಂದ ನಾನು ಹಿಂದಿನ ಸಂಚಿಕೆಯಲ್ಲೂ ಹೇಳಿದ್ದೆ, ವಿಶ್ವಾಮಿತ್ರ ಜಮದಗ್ನಿಗೆ ಸೋದರ ಮಾವ ಆಗ್ಬೇಕು. ಇವರೆಲ್ಲ ಇರ್ತಾರೆ. ಇಲ್ಲಿ ಇದ್ದಾಗ ಅಂಬರೀಷ್ ಅಂದ್ರೆ ಅಲ್ಲಿ ಜಮದಗ್ನಿ ಇರ್ತಾನೆ ಇಲ್ವೋ ಅಂತ ನನ್ಗೆ ಅದ್ರ ಸ್ಪಷ್ಟ ಕಲ್ಪನೆ ವಾಲ್ಮೀಕಿಗಳೇನು ಕೊಟ್ಟಿಲ್ಲ. ಆ ಋಷಿಕರ ಮುಂದೆ ಬಂದು ತುಂಬಾ ಗೋಳಾಡ್ತಾನೆ ಅಂಬರೀಷ, ಈ ತರ ಆಗೋಯ್ತು, ಏನ್ ಮಾಡೋದು, ನನ್ನ ಒಬ್ಬ ಮನುಷ್ಯನನ್ನ ಬೇಕಾಗಿದ್ದಾನೆ, ನಾನು ಅದಕ್ಕೋಸ್ಕರ ವಿಕ್ರಯವಾಗಿ 1 ಲಕ್ಷ ಗೋವುಗಳನ್ನ ನಾನು ಕೊಡ್ತೇನೆ ಅಂತ ಹೇಳ್ತೇನೆ, ನಾನು ತುಂಬಾ ಕೃತಕೃತನಾಗ್ತೇನೆ, ದಯವಿಟ್ಟು ಸಹಾಯ ಮಾಡಿ, ನಿಮ್ಗೆ 3 ಜನ ಮಕ್ಕಳಿದಾರಲ್ಲ, ಅದ್ರಲ್ಲಿ ಒಬ್ಬನ್ನ ನನ್ಗೆ ವಿಕ್ರಯ ಮಾಡ್ಕೊಡಿ ಅಂತ ತುಂಬಾ ಕೇಳ್ತಾನೆ. ಆಗ ಋಷಿಕ ಹೇಳ್ತಾನೆ, ನೋಡಪ್ಪ, ನನಗೆ ಮೊದಲನೇ ಮಗ ಅವನ್ ಕಂಡ್ರೆ ತುಂಬಾ ಪ್ರೀತಿ. ಮೊದಲನೇ ಮಗ ಯಾರು ಅಂತ ಹೇಳಲ್ಲ, ಹೆಸರೇ ಹೇಳಲ್ಲ. ಮೊದಲನೇ ಮಗ ತುಂಬಾ ಅವನ್ ಕಂಡ್ರೆ ಪ್ರೀತಿ, ಅವನ್ನ ನನಗೆ ಕೊಡಕ್ಕಾಗಲ್ಲ, ವಿಕ್ರಯ ಮಾಡಕ್ಕಾಗಲ್ಲ. ಅಷ್ಟರಲ್ಲಿ ಅವ್ರ ತಾಯಿ ಇರ್ತಾಳೆ, ತಾಯಿ ಸತ್ಯವತಿ. ಅವಳು ಹೇಳ್ತಾಳೆ, ನೋಡಿ ನನ್ಗೆ ಕೊನೆ ಮಗನ್ನ ಕಂಡ್ರೆ ತುಂಬಾ ಪ್ರೀತಿ, ಆದ್ರಿಂದ ನಾನು ಅವನನ್ನ ವಿಕ್ರಯ ಮಾಡ್ಕೊಳ್ಳಕ್ಕೆ ನಾನು ಒಪ್ಕೊಂಡಿದ್ದೀನಿ. ಆಗ ಮೂರನೇವನು, ಅವನ ಹೆಸರೇನು? ಈ ಮೊದಲನೇವನು ಯಾರು, ಕೊನೆಯವನು ಯಾರು ಅಂತ ಅವ್ರ ಹೆಸರು ಬರಲ್ಲ. ಮಧ್ಯದ ಒಂದು ಹೆಸರು ಬರುತ್ತೆ, ಶುನಶೇಪ ಅಂತ. ಶುನಶೇಪ ಅಂತ ಅವನ್ಗೆ, ಅವನ ಅಲ್ಲೇ ಇರ್ತಾನೆ, ಅವನ್ ಕೇಳಿಸ್ಕೊತಾ ಇರ್ತಾನೆ ಇವ್ರ ಅಪ್ಪ ಅಮ್ಮ ಮಾತಾಡೋದೆಲ್ಲ. ಅವನಿಗೆ ತುಂಬಾ ಬೇಜಾರಾಗುತ್ತೆ. ಏನು, ತಂದೆ ಹೇಳ್ತಾನೆ ನನಗೆ ದೊಡ್ಡ ಮಗ ಬೇಕು ಅಂತ, ತಾಯಿ ಹೇಳ್ತಾಳೆ ನನಗೆ ಕೊನೆ ಮಗ ಬೇಕು ಅಂತ. ನಾನ್ ಹಂಗಾದ್ರೆ ಏನು ಒಂಥರ ಯೂಸ್ಲೆಸ್ ಅಂತ ಹೇಳಿ ಅವನಿಗೆ ಬೇಜಾರಾಗಿ, ಇವರಿಬ್ರು ನನಗೆ ಒಬ್ಬನ ಮಗ ಬೇಕು ಇನ್ನೊಬ್ಬ ಮಗ ಬೇಕು ಅಂತ ಹೇಳಿದಾಗ ನಾನೇನ್ ಅನ್ಕೊಳ್ಬೇಕು, ಅಲ್ಲಿ ಕೇಳಿಸ್ಕೊತಾ ಇದ್ದನು ನನ್ನನ್ನ ಮಾರಿದ್ರು ಅಂತಾನೆ ತಿಳ್ಕೊಳ್ತೀನಿ ಅಂತ ಹೇಳಿ, ಮಹಾರಾಜ ನಡಿ, ನನ್ನ ಕರ್ಕೊಂಡು ಹೊರಡು, ನನ್ನ ಮಾರಿದಾರೆ ಅಂತಾನೆ ಅನ್ಕೋತೀನಿ ಅಂತ ಹೇಳಿ ಹೊರಟ್ಬಿಡ್ತಾನೆ. ಆಮೇಲೆ ಇಲ್ಲಿ ಮಹರ್ಷಿಗಳು ಏನು ಹೇಳಲ್ಲ, ಅವರ ತಂದೆ ಹೇಳಿದ್ರು, ತಾಯಿ ಏನು ಹೇಳಿದ್ರು ಅಂತ ಎಲ್ಲ ಹೇಳೋದೇ ಇಲ್ಲ. ಆಮೇಲೆ ಬಹಳಷ್ಟು ಅವನೇನ್ ಹೇಳಿರ್ತಾನೆ, ವಿಕ್ರಯಕ್ಕೆ ಬೇಕಾದಂತ ಸಾಮಗ್ರಿಗಳು ಅಂದ್ರೆ ಲಕ್ಷ ಗೋವುಗಳನ್ನ ಕೊಡ್ತಾನೆ, ಅದ್ರ ಜೊತೆಗೆ 1 ಕೋಟಿ ಸುವರ್ಣ ನಾಣ್ಯಗಳನ್ನ ಕೊಡ್ತಾನೆ. ನನಗೆ ಇಲ್ಲಿ ತುಂಬಾ ಸ್ವಾರಸ್ಯಕರ ಅನ್ಸಿದ್ದು ಏನಪ್ಪಾ ಅಂತಂದ್ರೆ, ಯಾಕೆ ಇಲ್ಲಿ ಅವ್ರ ತಂದೆ ಅಥವಾ ತಾಯಿ ಯಾರು ಏನು ಹೇಳಲ್ಲ. ನನ್ಗೆ ಹೆಚ್ಚಾಗಿ ತಾಯಿ ಏನು ಹೇಳ್ದಿದ್ದು ತುಂಬಾ ಸ್ವಾರಸ್ಯ ಅನಿಸ್ತು. ಸ್ವಾರಸ್ಯ ಅನಿಸ್ತು ಅನ್ನೋದ್ಕಿಂತ ವಿಚಿತ್ರ ಅನಿಸ್ತು. ಯಾಕಂದ್ರೆ ತಾಯಿ ತನ್ನ ಹೆತ್ತ ಮಗನನ್ನ ಹೇಗೆ ವಿಕ್ರಯ ಮಾಡ್ಲಿಕ್ಕೆ ಕೊಡ್ತಾಳೆ. ವಿಕ್ರಯ ಅಂತ ಅಂದ್ರೆ ಅದೇನು ದತ್ತು ಆ ತರದ್ದು ಅಲ್ಲ, ಅಂದ್ರೆ ಅವನ್ನ ಹೋಗಿ ಒಬ್ಬ ಬಲಿ ಪಶುವಾಗಿ ಮಾಡ್ತಕ್ಕಂತ ಒಂದು ಸಂದರ್ಭ.
ಯಾಕೆ ಒಪ್ಕೊಳ್ಳಿಲ್ಲ ಅಂತ ನನ್ಗೆ ಒಂದು ಪ್ರಶ್ನೆ ಬಂದಿದೆ. ಅದಕ್ಕೆ ಮಹರ್ಷಿಗಳು ಉತ್ತರ ಕೊಟ್ಟಿಲ್ಲ. ಬಹುಶಃ ಆಗಿನ ಕಾಲದಲ್ಲಿ ಆ ರೀತಿಯಾದಂತ ಪ್ರಾಕ್ಟೀಸ್ಗಳಿತ್ತೋ ಏನೋ, ಅಥವಾ ಆ ಮಹರ್ಷಿಗಳಿಗೆ, ಋಷಿಕ ಮಹರ್ಷಿಗಳಿಗೆ ಅವ್ರ ಕುಟುಂಬಕ್ಕೆ ತುಂಬಾ ಬಡತನ ಇತ್ತೋ ಏನೋ, ಅಥವಾ ಜಮದಗ್ನಿ ಒಬ್ಬ ಅವನು ಒಬ್ಬ ಮಹರ್ಷಿ, ಅವನು ಅಲ್ಲಿದ್ರೆ ಅದನ್ನ ಆಗಕ್ ಬಿಡ್ತಾ ಇದ್ನಾ ಇಲ್ವೋ ಅಂತ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ ಮೊದಲನೇ ಮಗನ ಹೆಸರು ಹೇಳಿಲ್ಲ, ಕೊನೆ ಮಗನ ಹೆಸರು ಹೇಳಿಲ್ಲ. ಬಹುಶಃ ಋಷಿಕನಿಗೆ ಮತ್ತಿನ್ನೊಬ್ರು ಯಾರಾದ್ರೂ ಮಕ್ಕಳಿದ್ರು ಏನೋ, ಅದ್ ಯಾವ್ದು ಗೊತ್ತಿಲ್ಲ. ಆದ್ರಿಂದ ಇದೆಲ್ಲ ಗೊತ್ತಿಲ್ಲಗಳ ನಡುವೆ ಪಾಪ ಅವನ್ನ ಕರ್ಕೊಂಡು ಹೋಗ್ತಾನೆ. ನನ್ಗೆ ತಾಯಿ ಯಾಕೆ ಒಪ್ಕೊಂಡ್ಲು ಅಂತ ಅನ್ನೋದು ಕೂಡ ನನ್ಗೆ ತುಂಬಾ ಆಶ್ಚರ್ಯ ಅನ್ಸುತ್ತೆ. ಯಾಕಂದ್ರೆ ನನ್ಗೆ ಇಲ್ಲಿ ಒಂದು ಸಾಮ್ಯವನ್ನ ನಾನು ನೋಡ್ಬೇಕಂತ ಅಂದ್ರೆ, ಭೈರಪ್ಪನವರ ಒಂದು ಕಾದಂಬರಿ ಇದೆ ನಿರಾಕರಣ ಅಂತ, ನಾವೆಲ್ಲ ಓದಿರ್ಬೋದು ಆಸಕ್ತರು. ಅದ್ರಲ್ಲಿ ಇದೇ ರೀತಿಯಾದಂತ ಆಗತ್ತೆ. ಒಬ್ಬ ಗಂಡ ಹೆಂಡತಿ ಇರ್ತಾರೆ, ಅವನಿಗೆ 5 ಜನ ಮಕ್ಳು ಇರ್ತಾರೆ. ಅವನ ಹೆಂಡತಿ ಸತ್ತೋಗ್ಬಿಡ್ತಾಳೆ. ಇವನೊಂದು ದೊಡ್ಡ ಅಡ್ವರ್ಟೈಸ್ಮೆಂಟ್ ಕೊಡ್ತಾನೆ, 5 ಜನ ಮಕ್ಕಳಿಗೆ ಅಡಾಪ್ಷನ್ ಇದ್ದಾರೆ ಅಂತ. ಅದು ತುಂಬಾ ಅದ್ಭುತವಾದಂತ ಕಾದಂಬರಿ. ಆಮೇಲೆ ಏನಾಗುತ್ತೆ, ಅವನು ಎಲ್ಲ ಕೊಟ್ಟು ಏನೇನೋ ಆಗುತ್ತೆ, ತಪಸ್ ಮಾಡಕ್ ಹೋಗ್ತೀನಿ ನಾನು, ಆಧ್ಯಾತ್ಮದಲ್ಲಿ ಉದ್ಧಾರ ಆಗ್ತೀನಿ ಅಂತ, ಎಲ್ಲೂ ಉದ್ಧಾರ ಆಗಲ್ಲ, ಮತ್ತೆ ವಾಪಸ್ ಬರ್ತಾನೆ. ಬಂದ್ಮೇಲೆ ಅವನಿಗೆ ತನ್ನ ಮಕ್ಕಳು ನೋಡ್ಬೇಕು ಅಂತ ಆಸೆ ಬರುತ್ತೆ. ಆಗ ದೊಡ್ಡ ಮಗಳು ಒಂದ್ ಪ್ರಶ್ನೆ ಕೇಳ್ತಾಳೆ, ತುಂಬಾ ಅದ್ಭುತವಾದಂತ ಪ್ರಶ್ನೆ ಕೇಳ್ತಾಳೆ. ಏನ್ ಹೇಳ್ತಾಳೆ ಕೇಳ್ತಾಳೆ ಅಂದ್ರೆ, ಅಲ್ಲ, ನನ್ನ ತಾಯಿ ಸತ್ತು ನೀನ್ ಬದುಕದೆ, ಆದ್ರಿಂದ ನೀನ್ ನಮ್ಮನ್ನೆಲ್ಲ ಒಂದು ರೀತಿಯಾಗಿ ವಿಕ್ರಯ ಮಾಡದೆ ಅಥವಾ ದತ್ತು ಕೊಟ್ಬಿಟ್ಟೆ. ಅದೇ ರೀತಿಯಾಗಿ ನನ್ನ ತಾಯಿ ಸಾಯೋ ಬದಲು ನೀನ್ ಸತ್ತಿದ್ರೆ ನನ್ನ ತಾಯಿ ಆತರ ಮಾಡ್ತಾ ಇದ್ಲಾ ಅಂತ. ಅಂದ್ರೆ ಅವಳು ಕೂಲಿನೋ ಕೆಲ್ಸನೋ ಬೇರೆಯವ್ರ ಮನೆ ಕಸ ಮುಸ್ರೇನೋ ಮಾಡ್ಕೊಂಡು ನಮ್ಮನ್ನ 5 ಜನನು ಸಾಕ್ತಾ ಇದ್ಲಲ್ಲ ಅಂತ ಒಂದು ಪ್ರಶ್ನೆ ಎತ್ತಾಳೆ. ಅದ್ಭುತವಾದ ಪ್ರಶ್ನೆ. ಆ ರೀತಿಯಾಗಿ ತಾಯಿ ಯಾಕೆ ಇವನ್ನ ವಿಕ್ರಯಕ್ಕೆ ಕೊಟ್ಲು ಅಂತ ನನ್ಗೆ ಗೊತ್ತಿಲ್ಲ, ಆದ್ರೆ ಇಲ್ಲಿ ಬರುತ್ತೆ. ನನ್ಗೆ ಅದು ತುಂಬಾ ವಿಶಿಷ್ಟ ಅನ್ಸ್ತು. ಅದೇ ರೀತಿಯಾಗಿ ಆ ಶುನಶೇಪ ಅಂತ ಅಂತಾರಲ್ಲ, ಅದು ಒಂದು ನಾಣ್ಣುಡಿ ಆಯ್ತು. ಅಂದ್ರೆ ಆ ಒಂದು ಕಂಡೀಷನ್ ತರ ಆಗ್ಬಿಡ್ತು. ಪಾಪ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ಮಧ್ಯಕ್ಕೆ ಸಿಗಾಕೊಂಡವನು ಅವನು, ತಂದೆನೂ ಇಲ್ಲ ತಾಯಿನೂ ಇಲ್ಲ ತರ. ಹೀಗೆ ಹೀಗೆ 1 ಲಕ್ಷ ಗೋವು ಮತ್ತೆ ಒಂದು ಸುವರ್ಣ ನಾಣ್ಯಗಳನ್ನ ಕೊಟ್ಟು ಅವನು ವಿಕ್ರಯ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾನೆ. ಹಂಗೆ ತುಂಬಾ ನಡ್ಕೊಂಡ್ ಬರ್ತಿರ್ತಾರೆ. ಮಧ್ಯದಲ್ಲಿ ಪುಷ್ಕರ ತೀರ್ಥದ ಹತ್ರ ಬರ್ತಾರೆ. ಅಲ್ಲಿ ವಿಶ್ವಾಮಿತ್ರರಿದ್ದಾರೆ ಅಂತ ಗೊತ್ತಾಗುತ್ತೆ. ಅಂಬರೀಷ ಹೇಳ್ತಾರೆ, ಸರಿ ಅಲ್ಲಿ ಒಂದ್ ಸ್ವಲ್ಪ ಮಧ್ಯಾಹ್ನ ನಾವು ಸುಧಾರಿಸ್ಕೊಂಡು ಹೋಗೋಣ ಅಂತ ಹೋಗ್ತಾರೆ. ಅಲ್ಲಿ ಹೋಗಿ ನೋಡ್ತಾನೆ. ಅಷ್ಟೊತ್ತಿಗೆ ಅಲ್ಲಿನೂ ಪಾಪ ಬರ್ಬೇಕಾದ್ರೆ ಅವನ್ಗೆ ಸಿಕ್ಕಾಬಟ್ಟೆ ಬೇಜಾರಾಗಿತ್ತು, ಅಸಮಾಧಾನ ಇತ್ತು, ದುಃಖ ಆಗಿತ್ತು. ತಂದೆ ತಾಯಿಗಳೇ ಯಾರು ನನ್ ಬಗ್ಗೆ ಒಬ್ರು ಮಾತಾಡ್ಲಿಲ್ಲ ಅಂತ. ಅಷ್ಟು ದೂರ ಬಾಯಾರ್ತಿದೆ, ಹಸ್ವೆ, ಬಿಸಿಲು ಅದೆಲ್ಲ ನಡ್ಕೊಂಡ್ಬಂದು ಅವ್ರ ಪಾಪ ಸೋದ್ರ ಮಾವ, ಅವನು ಸೋದ್ರ ಮಾವ ಅಲ್ವ ವಿಶ್ವಾಮಿತ್ರ, ಅವ್ನು ನೋಡಿದ ತಕ್ಷಣ ಶುನಶೇಫನಿಗೆ ತುಂಬಾ ದುಃಖ ಬಂದ್ಬಿಡುತ್ತೆ. ತುಂಬಾ ದುಃಖ ಆಗಿ ಅಳ್ಲಿಕ್ ಪ್ರಾರಂಭ ಮಾಡ್ಬಿಡ್ತಾನೆ. ಇದು ತುಂಬಾ ಮಾನವ ಸಹಜವಾದದ್ದು. ಅಂದ್ರೆ ಯಾವ್ದೋ ಒಂದ್ ಸಿಟ್ಟಿಂದ ನಾವು ಹೊರಟಿರ್ತೀವಿ, ಆದ್ರೆ ಕೊನೆಗೆ ಒಂದ್ ಸ್ವಲ್ಪ ದೈಹಿಕ ಬಳಲಿಕೆ, ಮಾನಸಿಕ ಬಳಲಿಕೆ ಆದ್ಮೇಲೆ ಯಾರೋ ನಮ್ಮವರು ಆಪ್ತರು ಯಾರಾದ್ರೂ ಸಿಕ್ಕಿದ್ರೆ ಅವರಲ್ಲಿ ತಮ್ಮ ದುಃಖವನ್ನೆಲ್ಲ ಹೇಳ್ಕೊಳ್ಬೇಕು ಅಂತ ಅನ್ಸುವಂಥದ್ದು ತುಂಬಾ ಮಾನವ ಸಹಜವಾದಂತ ಭಾವನೆ. ಅದೇ ರೀತಿಯಾಗಿ ಅವನು ತಮ್ಮ ಸೋದರ ಮಾವನ್ನ, ಅದು ಸೋದರ ಮಾವ ತಾಯಿಗ್ ಸಮಾನ ಅಂತ ಕೂಡ ಹೇಳ್ತಾರೆ. ಆ ತಾಯಿಗ್ ಸಮಾನನಾದಂತ ಸೋದರ ಮಾವನ್ನ ನೋಡಿ ಅವನಿಗೆ ತುಂಬಾ ಬೇಜಾರಾಗಿ ಅಳ್ಳಿಕ್ಕೆ ಪ್ರಾರಂಭ ಮಾಡಿ ಅವನ ದುಃಖವನ್ನ ತೋರ್ತಾನೆ. ನೋಡು, ನನಗ್ ನನ್ನ ತಂದೆನೂ ಇಲ್ಲ ತಾಯಿನೂ ಇಲ್ಲ, ಆದ್ರಿಂದ ನನ್ನ ತಂದೆ ತಾಯಿಯಾಗಿ ನಿನ್ನನ್ನು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ನನ್ನನ್ನ ಕಾಪಾಡು. ಅದೇ ರೀತಿಯಾಗಿ ಈ ಒಂದು ಯಜ್ಞವನ್ನ ಕೂಡ ಯಾವುದೇ ವಿಘ್ನ ಇಲ್ಲದೆ ನೆರವೇರೋ ತರ ಮಾಡು ಅಂತ ಪಾಪ ತುಂಬಾ ದುಃಖದಿಂದ ಕೇಳ್ತಾನೆ. ಅದೇ ರೀತಿಯಾಗಿ ಇಲ್ಲಿ ವಿಶ್ವಾಮಿತ್ರರು ಯಾರೇ ಅವ್ರನ್ನ ಶರಣಾಗತಿ ಅಥವಾ ಹೆಲ್ಪ್ ಕೇಳ್ಕೊಂಬಂದ್ರೆ ಅವ್ರಿಗೆ ಇಲ್ಲ ಅಂತ ಹೇಳಲ್ಲ. ಅವ್ರಿಗೇನೋ ಒಂದು ಮಾಡ್ಬೇಕು ಅಂತ ಒಂದು ಮಾನವ ಸಹಜವಾದಂತ ಒಂದು ಮನೋಭಾವನೆ ವಿಶ್ವಾಮಿತ್ರದು. ಅದು ತುಂಬಾ ಅದ್ಭುತವಾದಂತ ಮನೋ. ಅವ್ರೇನ್ ಮಾಡ್ತಾರೆ, ಆಯ್ತು ನಿನ್ಗೆ ಏನಾದ್ರೂ ಮಾಡೋಣ, ಇದು ಯೋಚನೆ ಮಾಡೋಣ ಅಂತ ಹೇಳಿ ಅವ್ರ ಮಕ್ಳು ಇರ್ತಾರಲ್ಲ, ಈ ಮಧುಶ್ಚಂದ ಧನುಷ್ಚಂದ ಅವರೆಲ್ಲ ಇರ್ತಾರಲ್ಲ, ಆ ಮಕ್ಕಳನ್ನ ಕರೀತಾರೆ. ಕರೆದ್ಬಿಟ್ಟು ಹೇಳ್ತಾರೆ, ನೋಡು ಇವನ್ ನನ್ನ ಶರಣಾಗತಿಯಾಗಿ ಬಂದಿದ್ದಾನೆ, ಆದ್ರೆ ಅಂಬರೀಷ ಇವನನ್ನ ಕರ್ಕೊಂಡು ಹೋಗ್ತಿದ್ದಾನೆ, ಯಾಕಂದ್ರೆ ಇವನ್ನ ಒಂದು ಬಲಿಪಶುವಾಗಿ ಮಾಡ್ಲೇಬೇಕಾಗಿದೆ, ಯಜ್ಞಕ್ಕೆ ಬಲಿ ಕೊಡ್ಬೇಕಾಗಿದೆ, ಆದ್ರಿಂದ ಅವನ ಬದಲು ನೀವು ಯಾರಾದ್ರೂ ಹೋಗಿ ಅಂತ ಕೇಳ್ಕೊತಾನೆ ವಿಶ್ವಾಮಿತ್ರ. ವಿಶ್ವಾಮಿತ್ರ ಈ ತರ ಕೇಳ್ಕೊಂಡಾಗ ಅವನ ಮಕ್ಕಳು ತುಂಬಾ ಬುದ್ಧಿವಂತರು, ಅವರು ಕೂಡ ವೇದ ಮಂತ್ರ ದೃಷ್ಟಾರರು ಅಂತ ಎಲ್ಲಾನು ನಾವು ತಿಳ್ಕೊಂಡ್ವಿ ಹಳೆ ಸಂಚಿಕೆಗಳಲ್ಲಿ. ಅವರು ತುಂಬಾ ಹಾಸ್ಯ ಮಾಡ್ಬಿಡ್ತಾರೆ ವಿಶ್ವಾಮಿತ್ರ. ಅಲ್ಲ, ನಾನಿದು ಯಾವ್ದು ಇದು, ತನ್ನ ಸ್ವಂತ ಮಗ ಯಾರು ತಂದೆ ಬಲಿ ಕೊಡ್ತಾರೆ ಅಂತ ಅಂದ್ರೆ, ಒಳ್ಳೆ ಆಹಾರವಿರ್ಬೇಕಾದ್ರೆ ಆ ಒಳ್ಳೆ ಆಹಾರ ಬಿಟ್ಟು ನಾಯಿ ಮಾಂಸ ತಿನ್ನೋ ತರ ಆಗೋಯ್ತಲ್ಲ ಅಂತ ಹೇಳಿ ಅವ್ರು ಹಾಸ್ಯ ಮಾಡ್ಬಿಡ್ತಾರೆ. ಅದನ್ನ ಕೇಳಿ ವಿಶ್ವಾಮಿತ್ರನ್ಗೆ ತುಂಬಾ ಕೋಪ ಬಂತು, ಬಹಳ ಕೋಪ ಬಂದ್ಬಿಡುತ್ತೆ. ಅವನು ಅಷ್ಟೇ, ಅವನು ಅವನ್ ಮಕ್ಕಳು ಅಂತ ಕೇಳಿದೇನೆ ಅವ್ರಿಗೂ ಶಾಪ ಕೊಟ್ಟು, ನೀವು ಚಂಡಾಲರಾಗಿ ನೀವೊಂದ್ 1000 ವರ್ಷ ಬರೀ ಮಾಂಸ, ನಾಯಿ ಮಾಂಸ ತಿನ್ಕೊಂಡ್ ಬದುಕಿ ಅಂತ ಹೇಳ್ಬಿಡ್ತಾನೆ. ಅಂದ್ರೆ ಅವನು ಯಾರನ್ನೂ ಡಿಫ್ರೆನ್ಶಿಯೇಟ್ ಮಾಡಲ್ಲ. ನೋಡಿ, ವಸಿಷ್ಠರ ಮಕ್ಕಳಿಗೂ ಇದೇ ರೀತಿಯಾಗಿ ಹೇಳಿದ ಅವನು ಹಳೆ ಇದ್ರಲ್ಲಿ. ಅವನು ಶಾಪ ಕೊಟ್ಟವ್ರನ್ನೆಲ್ಲ ಸಾಯಿಸ್ಬಿಟ್ಟು ಅವ್ರು ಚಾಂಡಾಲರಾಗ್ಬಿಟ್ಟು ನಾಯಿ ಮಾಂಸ ತಿನ್ಕೊಂಡಿರಿ ಅಂತ. ಅದೇ ರೀತಿಯಾಗಿ ಇವನು ಕೂಡ ತನ್ನ ಮಕ್ಕಳನ್ನು ಕೂಡ ಯಾವುದೇ ರೀತಿಯಾದಂತ ತನ್ನ ಮಕ್ಕಳು ಪರರ ಮಕ್ಕಳು ಅಂದ್ರೆ ಅವ್ರಿಗೆ ಏಕರೂಪವಾಗಿ ಶಾಪ ಕೊಟ್ಟು ಅವ್ರನ್ನ ಹಾಳು ಮಾಡಿ ಅವನ ಶುನಶೇಪನ್ ಕರೆದು ಹೇಳ್ತಾನೆ, ನೋಡು ನಿನ್ಗೆ ನಿನ್ಗೆ ಯಜ್ಞ ನನ್ ಹೋಗ್ತೀಯಲ್ಲ, ನಿನ್ಗೆ ಎರಡು ಮಂತ್ರೋಪದೇಶವನ್ನು ಮಾಡ್ತೀನಿ. ಆ ಮಂತ್ರವನ್ನ ನಿನ್ಗೆ ಯಾವಾಗ ಯಜ್ಞ ಶಾಲೆನಲ್ಲಿ ಕರೆದು ನಿನ್ನ ಕೊರಳಿಗೆಲ್ಲ ಕೆಂಪು ಗಂಧನೆಲ್ಲ ಹಚ್ಚಿ ಕೊರಳಿಗೆಲ್ಲ ಮಾಲೆ ಹಾಕಿ ನಿನ್ನ ಒಂದು ವೈಷ್ಣವ ಯೂಪ ಸ್ತಂಭಕ್ಕೆ ನಿನ್ ಕಟ್ತಾರೆ. ಆಗ ನೀನು ಅಗ್ನಿ ಯಾವಾಗ ನಿನ್ನ ಬಲಿ ಕೊಡ್ಬೇಕು ಆಗ ಆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೋ, ತುಂಬ ಆಗ ನಿನ್ಗೆ ಕಾರ್ಯಸಿದ್ಧಿ ಆಗುತ್ತೆ ಅಂತ ಹೇಳಿ ಕಳಿಸ್ತಾನೆ. ಅವನು ಸೋದರ ಮಾವನ ಮೇಲೆ ನಂಬಿಕೆ ಇಟ್ಕೊಂಡು ಅವನು ಹೋಗ್ತಾನೆ, ಅದೇ ರೀತಿಯಾಗಿ ಮಾಡ್ತಾನೆ. ಆಗ ಇಂದ್ರ ಮತ್ತೆ ಉಪೇಂದ್ರರು ಅವನ್ನ ಪ್ರತ್ಯಕ್ಷರಾಗಿ ಅವನನ್ನ ಅಲ್ಲಿಂದ ಬೇಡ, ಇವನ್ಗೆ ಇವನನ್ನ ಬಲಿ ಕೊಡೋದು ಬೇಡ ಅಂತ ಹೇಳಿ, ಆದ್ರೂ ಅಂಬರೀಷನಿಗೆ ನೀನು ಇವತ್ತು ದೀಕ್ಷೆಯನ್ನು ತಗೊಂಡಿದೀಯ, ಯಜ್ಞ ದೀಕ್ಷೆಯನ್ನ, ಆ ಯಜ್ಞ ದೀಕ್ಷೆ ಅದ್ಭುತವಾಗಿ ಆ ದೀಕ್ಷೆಗೆ ಯಾವುದೇ ರೀತಿಯಾದಂತ ಭಂಗ ಇಲ್ಲ, ನಿನ್ನ ಯಜ್ಞ ಅದ್ಭುತವಾಗಿ ನೆರವೇರಿತು, ನಿನಗೆ ಅದಕ್ಕೇನು ಬೇಕಾದಂತ ಶ್ರೇಯಸ್ಸೆಲ್ಲ ಸಿಗ್ಲಿ ಅಂತ ಅವರೆಲ್ಲ ಹರಸ್ಬಿಟ್ಟು ಹೊಡ್ತಾರೆ. ಹೀಗೆ ಇಲ್ಲಿಗೆ ಈ ಶುನಶೇಪನ ಅಂಬರೀಷನ ಒಂದು ಕಥೆ ಮುಕ್ತಾಯ ಆಗತ್ತೆ. ಮತ್ತೆ ವಿಶ್ವಾಮಿತ್ರರು ತಮ್ಮ ತಪಸ್ಸನ್ನ ಮುಂದುವರಿಸ್ತಾರೆ. ಸಾವಿರಾರು ವರ್ಷಗಳ ಒಳಗೆ ಮುಂದೆ ತಪಸ್ಸನ್ನ ಆಚರಿಸ್ತಾರೆ. ಹಾಗೆ ಆಚರಿಸಿದಾಗ ಮತ್ತೆ ಬ್ರಹ್ಮ 1000 ವರ್ಷಗಳಾದ ನಂತರ ಅವರ ಏನು ಸಂಕಲ್ಪ ಮಾಡ್ಕೊಂಡಿದ್ರು, 1000 ವರ್ಷ ತಪಸ್ ಮಾಡ್ತೀನಿ ಅಂತ, ಅದು ಪೂರ್ಣ ಆಗತ್ತೆ. ಪೂರ್ಣ ಆದಾಗ ಆ ವ್ರತ ಪೂರ್ಣವಾದಾಗ ಹೇಗೆ ಬ್ರಹ್ಮ ಬರ್ತಾನೋ, ಬ್ರಹ್ಮ ಬಂದು ಬ್ರಹ್ಮ ಹೇಳ್ತಾನೆ ಅವನಿಗೆ ಫಲ ಕೊಟ್ಟು, ನೀನು ಅದ್ಭುತವಾದಂತ ತಪಸ್ ಮಾಡಿದ್ಯಾ, ಕಾರ್ಯಸಿದ್ಧಿ ಮಾಡಿದ್ಯಾ, ಆದ್ರಿಂದ ಇವತ್ತಿಂದ ನೀನು ಮಹರ್ಷಿ ಅಥವಾ ಮಹರ್ಷಿ ಅಂತ ಆಗ್ತೀಯಾ ಅಂತ ಹೇಳ್ಬಿಟ್ಟು ಹೊರಟೋಗ್ಬಿಡ್ತಾನೆ. ಆಗ ಮತ್ತೆ ಪಾಪ ವಿಶ್ವಾಮಿತ್ರರಿಗೆ ಬೇಜಾರಾಗುತ್ತೆ, ಎಲ್ಲಿ ನಾನು ಆಗಕ್ ಹೊರಟಿದ್ದು ಬ್ರಹ್ಮ ಋಷಿ, ಅಲ್ಲಿ ಆಗಿದ್ದು ಋಷಿ, ಋಷಿಯಿಂದ ಇವಾಗ ಬರೀ ಮಹರ್ಷಿ ಆಗಿದ್ದೀನಿ, ಇನ್ನ ಒಂದು ಅಲ್ಲಿಂದ ಮತ್ತೆ ಮುಂದಿದ್ದು ಬ್ರಹ್ಮ ಋಷಿ, ಇಷ್ಟೇನಾ ಅಂತ ಹೇಳಿ, ಛೀ ಇಲ್ಲಿಂದ ಬೇಡವೇ ಬೇಡ, ಇನ್ನ ಒಂದ್ ಮತ್ತೆ ದೀರ್ಘವಾದ ತಪಸ್ಸು ಮಾಡ್ತೀನಿ ಅಂತ ಹೇಳಿ ವಿಶ್ವಾಮಿತ್ರರು ಕೂತ್ಕೋತಾರೆ. ಅಷ್ಟೊತ್ತಿಗೆ ಮತ್ತೆ ಅಲ್ಲಿ ಗ್ರ್ಯಾಂಡ್ ಎಂಟ್ರಿ ಆಫ್ ಮೇನಕೆ ಆಗತ್ತೆ. ಮುಂದೆ ಮೇನಕೆಯ ಜೊತೆ ಏನಾಗತ್ತೆ ಅಂತ ನಾವು ಮುಂದಿನ ಕಥಾಭಾಗದಲ್ಲಿ ತಿಳ್ಕೊಳ್ಳೋಣ ಅಂತ ಹೇಳ್ತಾ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ರಾಮನೇ ಅಂತ ಇವತ್ತಿನ ಸಂಚಿಕೆ ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು. ನಿಮ್ಮ.